ಮಡಿಲಾ ತುಂಬುವೆ ಶ್ರೀ ಗೌರಿ ದೇವಿಗೆ ಪರಿಮಳದ ಮಲ್ಲಿಗೆಯ ಮುಡಿಸುವೆ ನಿನ್ನ ಮುಡಿಗೆ ಮಡಿಲಾ ತುಂಬುವೆ ಶ್ರೀ ಗೌರಿ ದೇವಿಗೆ ಲಕ್ಷ್ಮೀ ರೂಪದಲ್ಲಿ ಮನೆಗೆ ಬಾರಮ್ಮ ಅರಿಶಿನ ಕುಂಕುಮವ ಸ್ವೀಕರಿಸಮ್ಮ ಲಕ್ಷ್ಮೀ ರೂಪದಲ್ಲಿ ಮನೆಗೆ ಬಾರಮ್ಮ ಅರಿಶಿನ ಕುಂಕುಮವ ಸ್ವೀಕರಿಸಮ್ಮ ಮುತ್ತೈದೆ ಭಾಗ್ಯ ಸ್ಥಿರವಾಗಿರುವಂತೆ ಎಂದು ಹರಸಮ್ಮ ಮುತ್ತೈದೆ ಭಾಗ್ಯ ಸ್ಥಿರವಾಗಿ ಇರುವಂತೆ ಎಂದು ಹರಸಮ್ಮ ಮಡಿಲ ತುಂಬುವೆ ಶ್ರೀ ಗೌರಿ ದೇವಿಗೆ ಪರಿಮಳದ ಮಲ್ಲಿಗೆಯ ಮುಡಿಸುವೆ ನಿನ್ನ ಮುಡಿಗೆ ಮಡಿಲ ರೇಷ್ಮೆಯ ಕುಪ್ಪುಸವ ನಿನಗೆ ತೊಡಿಸುವೆ ಅಕ್ಕಿ ಕೊಬ್ಬರಿ ಬೆಲ್ಲ ಮಡಿಲಲ್ಲಿ ಇಡುವೆ ರೇಷ್ಮೆಯ ಕುಪ್ಪುಸವ ನಿನಗೆ ತೊಡಿಸುವೆ ಅಕ್ಕಿ ಕೊಬ್ಬರಿ ಬೆಲ್ಲ ಮಡಿಲಲ್ಲಿ ಇಡುವೆ ಭಕ್ತಿಯಿಂದಲಿನ ಸೌಭಾಗ್ಯವತಿ ಸೌಭಾಗ್ಯವತಿಯೆಂದು ಹರಸಮ್ಮ ಭಕ್ತಿಯಿಂದಲಿನ ಬೇಡುವೆ ಸೌಭಾಗ್ಯವತಿ ಎಂದು ಹರಸಮ್ಮ ಮಡಿಲಾ ತುಂಬುವೆ ಶ್ರೀ ಗೌರಿ ದೇವಿಗೆ ಪರಿಮಳದ ಮಲ್ಲಿಗೆಯ ಮುಡಿಸುವೆ ನಿನ್ನ ಮುಡಿಗೆ ಪರಿಮಳದ ಮಲ್ಲಿಗೆಯ ಮುಡಿಸುವೆ ನಿನ್ನ ಮುಡಿ ಶ್ರೀ ಗೌರಿ ದೇವಿಗೆ ಭಾದ್ರಪದ ಮಾಸದಲ್ಲಿ ತದಿಗೆಯ ದಿನದಂದು ಸಿರಿ ಸಂಪದಗಳನ್ನು ಹೊತ್ತು ನೀತರುವೆ ಭಾದ್ರಪದ ಮಾಸದಲ್ಲಿ ತದಿಗೆಯ ದಿನದಂದು ಸಿರಿ ಸಂಪದಗಳನ್ನು ಹೊತ್ತು ನೀತರುವೆ ಸುತನನ್ನು ಕರೆಸಿ ಎಲ್ಲರನ್ನೂ ಹರಸಿ ಎಂದು ಹರಸಮ್ಮ ಸುತನನ್ನು ಕರೆಸಿ ಎಲ್ಲರನ್ನೂ ಹರಸಿ ಎಂದು ಹರಸಂ ಮಾಡಿಲ್ಲ ತುಂಬುವೆ ಶ್ರೀ ಗೌರಿ ದೇವಿಗೆ ಪರಿಮಳದ ಮಲ್ಲಿಗೆಯ ಮುಡಿಸುವೆ ನಿನ್ನ ಮುಡಿಗೆ ಪರಿಮಳದ ಮಲ್ಲಿಗೆಯ ಮುಡಿಸುವೆ ನಿನ್ನ ಮುಡಿಗೆ ಮಡಿಲಾ ತುಂಬುವೆ ಶ್ರೀ ಗೌರಿ ದೇವಿಗೆ ನಾನಾ ಫಲಪುಷ್ಪಗಳ ನೀಡುವೆ ನಮ್ಮ ಭಕ್ತಿಯ ಉಡುಗೊರೆಯ ನಿನಗಿವೆ ನಮ್ಮ นานาผลपुष्पಗಳ نیಡುವೇನಮ್ಮ ಭಕ್ತಿಯ উড়ುಗರೆಯಾ ನಿನಗಿವೇನಮ್ಮ ರತ್ನಮಾಲೆ தரிಸಿ ಮನದಲ್ಲಿ ನೆಲಸಿ ಸೌಭಾಗ್ಯವತಿ ಎಂದು ಹರಸಮ್ಮ ರತ್ನಮಾಲೆ தரிಸಿ ಮನದಲ್ಲಿ ನೆಲಸಿ ಸೌಭಾಗ್ಯವತಿಯೆಂದು ಹರಸಮ್ಮ ಮಡಿಲ ತುಂಬುವೆ ಶ್ರೀ ಗೌರಿ ದೇವಿಗೆ ಪರಿಮಳದ ಮಲ್ಲಿಗೆಯ ಮುಡಿಸುವೆ ನಿನ್ನ ಮುಡಿಗೆ ಪರಿಮಳದ ಮಲ್ಲಿಗೆಯ ಮುಡಿಸುವೆ ನಿನ್ನ ಮುಡಿಗೆ ಮಡಿಲ ತುಂಬುವೆ ಶ್ರೀ ಗೌರಿ ದೇವಿ ಮಡಿಲಾ ತುಂಬುವೆ ಶ್ರೀ ಗೌರಿ ದೇವಿಗೆ ಮಡಿಲ ತುಂಬುವೆ ಶ್ರೀ ಗೌರಿ ದೇವಿಗೆ